ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಇನ್ನ ಬಾಕಿ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಎಲ್ಲ ಸರ್ಕಾರ ಇಲಾಖೆಗಳಿಗೆ ಯಾವ ರೀತಿ ಸೆವೆಂತ್ ಪೇ ಕಮಿಷನ್ ಬಂದ್ಬಿಟ್ಟು ದುಡ್ಡನ್ನ ಸರ್ಕಾರವೇ ಭರಿಸುತ್ತೆ, ಅದೇ ರೀತಿ ಬಂದ್ಬಿಟ್ಟು ಪಾಲಿಕೆಗಳ ಎಲ್ಲ ಸೆವೆಂತ್ ಪೇ ಕಮಿಷನ್ ಅಂದ್ರೆ ಏನು ಸಂಬಳ ಜಾಸ್ತಿ ಆಗಿದೆಲ್ಲ, ಆ ದುಡ್ಡನ್ನ ನಾವು ಇವಾಗ ಗೌರ್ಮೆಂಟ್ ಅಲ್ಲಿರುವಂತ ತೆರಿಗೆ ಹಣದಿಂದ ನಾವು ಪಾವತಿ ಮಾಡ್ತಾ ಇದ್ದೇವೆ. ಹಾಗಾಗಿ ತೆರಿಗೆ ಹಣದಿಂದ ಪಾವತಿ ಮಾಡೋದು ಬೇಡ, ಸರ್ಕಾರವೇ ಅದನ್ನ ಬಗೆಹರಿಸಲಿ ಅನ್ನೋದು ತಮ್ಮ ಒಂದು ಪ್ರಮುಖ ಬೇಡಿಕೆಯಾಗಿರುತ್ತೆ. ಅದ್ರ ಜೊತೆಗೆ ಎಲ್ಲಾ ಸರ್ಕಾರಿ ನೌಕರರಿಗೆ ಯಾವ ರೀತಿ ಇದೆ ಅದೇ ರೀತಿ KGID, Karnataka group insurance, ಅದನ್ನ ಕೊಡಿ ಅಂತ ತಮ್ಮ ಬೇಡಿಕೆಯಾಗಿದೆ. ಜೊತೆಗೆ ಜ್ಯೋತಿ ಸಂಜೀವಿನಿ ವ್ಯವಸ್ಥೆ ಮೂಲಕ ಹೇಗೆ ಇತರೆ ಇಲಾಖೆ ಎಲ್ಲಾ ಸರ್ಕಾರಿ ನೌಕರರು ಸೌಲಭ್ಯವನ್ನ, ಆರೋಗ್ಯ ಸೌಲಭ್ಯವನ್ನ ಪಡಿತಾರೆ, ಏನೇ ಒಂದು ಆರೋಗ್ಯ ಪ್ರಾಬ್ಲಮ್ ಆದ ಅಂತ ಅಂದ್ರೆ ಅದನ್ನ ಸರ್ಕಾರವೇ ಭರಿಸುತ್ತೆ. ಆ ಜ್ಯೋತಿ ಸಂಜೀವಿನಿನೂ ಕೂಡ ಪಾಲಿಕೆ ನೌಕರರಿಗೂ ಕೂಡ ವಿತರಣೆ ಮಾಡಿ ಅನ್ನೋದು ಕೂಡ ತಮ್ಮ ಬೇಡಿಕೆ ಆಗಿರುತ್ತೆ. ಜೊತೆಗೆ C&R regulation ಅಂದ್ರೆ ಪ್ರಮೋಷನ್, ಎಲ್ಲ ಒಂದೇ ಪೋಸ್ಟ್ ಅಲ್ಲಿ 10 ವರ್ಷ 15 ವರ್ಷ ಕೆಲಸ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಪಾಲಿಕೆಗೆ ಸಂಬಂಧಪಟ್ಟಂತೆ ಒಂದು C&R ನಿಯಮಾವಳಿ, ಕ್ಯಾಡರ್ ಅಂಡ್ ರಿಕ್ರೂಟ್ಮೆಂಟ್ ರೂಲ್ಸ್ ನಿಯಮಾವಳಿಗಳು, ಎಲ್ಲ ಒಂದೇ ತರ ಕೆಲಸ ಮಾಡೋದು ಬೇಡ. ಅಟ್ಲೀಸ್ಟ್ ಒಂದು ಇವಾಗ ಪೌರ ಕಾರ್ಮಿಕ ಅನ್ನೋ ಬದಲು ಸ್ಯಾನಿಟರಿ ಸೂಪರ್ವೈಸರ್ ಅಂದ್ರೆ ಒಂದು ಬೆಲೆ ಇರುತ್ತೆ, ಸ್ಯಾನಿಟರಿ ಸೂಪರ್ವೈಸರ್ ಅಂತಂದ್ರೆ ಹೆಡ್ ಸೂಪರ್ವೈಸರ್ ಅಂದ್ರೆ ಒಂದು ಬೆಲೆ ಇರುತ್ತೆ, ಬಿಲ್ ಕಲೆಕ್ಟರ್ ಅಂದ್ರೆ ಒಂದು ಬೆಲೆ ಇರುತ್ತೆ, RI ಅಂದ್ರೆ ಒಂದು ಬೆಲೆ ಇರುತ್ತೆ. ಈ ತರ ಒಂದು ಬೆಲೆ ಇರುವಂತ ಒಂದು C&R ನಿಯಮವನ್ನು ರೂಪುಗೊಳ್ಳಲಿ ಅನ್ನೋದು ಕೂಡ ತಮ್ಮ ಒಂದು ಪ್ರಮುಖ ಬೇಡಿಕೆ ಆಗಿರುತ್ತೆ. ಈ ಎಲ್ಲ ಒಂದು 6 ಮಹತ್ತರವಾದ ಬೇಡಿಕೆಗಳನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಎಲ್ಲಾ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಂದ ಆದಿಯಾಗಿ RIಗಳು, ROಗಳು, ಬಿಲ್ ಕಲೆಕ್ಟರ್ಗಳು, ಇಂಜಿನಿಯರ್ಸ್ಗಳು, ಹೆಲ್ತ್ ಇನ್ಸ್ಪೆಕ್ಟರ್ಸ್ಗಳು, ಸ್ಯಾನಿಟರಿ ಸೂಪರ್ವೈಸರ್ಸ್ಗಳು ಕೂಡ ಎಲ್ಲರೂ, ಅಕೌಂಟೆಂಟ್ ಸಿಬ್ಬಂದಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಾಮೂಹಿಕ ರಜೆಯನ್ನು ಹಾಕಿ ಇವತ್ತು ತಾವೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದೀರಿ. ಅದೇ ರೀತಿ ಸರ್ಕಾರವೂ ಕೂಡ ಹಲವಾರು ಮಟ್ಟದಲ್ಲಿ ಸಭೆಗಳನ್ನು ನಡೆಸ್ತಾ ಇದೆ. ಹಲವಾರು ಸಭೆಗಳಲ್ಲಿ ಬಂದು ತಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಸೂಕ್ತ ನಿರ್ಣಯವನ್ನ ಸರ್ಕಾರದ ಹಂತದಲ್ಲೂ ಕೂಡ ತೆಗೆದುಕೊಳ್ಳಿಕ್ಕೆ ಎಲ್ಲ ತರದ ಕ್ರಮವನ್ನು ಕೂಡ ವಹಿಸ್ತಾ ಇದೆ.
ನಾನು ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ನೌಕರರು, ಅಧಿಕಾರಿಗಳು, ಪೌರ ಕಾರ್ಮಿಕರನ್ನ ನನ್ನ ಹೃದಯಪೂರ್ವಕವಾಗಿ, ಮನಃಪೂರ್ವಕವಾಗಿ, ವಿನಯಪೂರ್ವಕವಾಗಿ ಅಭಿನಂದಿಸಕ್ಕೆ ಬಯಸ್ತೀನಿ. ಕಾರಣ ಆದ್ರೂ ಇಷ್ಟೇ, ಭಾಷಾ ಸುಮಾರು ಜನ ಇಲ್ಲಿ ಕೆಲವರಿಗೆ ಗೊತ್ತಿರೋದಿಲ್ಲ. ಅದು ತಮ್ಮದು ತ್ಯಾಗ ಮನೋಭಾವ ಹೇಗೆ ಅಂತಂದ್ರೆ, ನಮ್ಮ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ನಾಗರಿಕರಿಗೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಎಷ್ಟೊಂದು ಅತ್ಯಗತ್ಯ ಸೇವೆಗಳನ್ನ ತಾವು ಹೊರತುಪಡಿಸಿದಿರಿ. ಉದಾಹರಣೆಗೆ ನಮ್ಮ ಆಂಬುಲೆನ್ಸ್, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ತಾವೆಲ್ಲನೂ ಕೂಡ. ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕರಿಗೆ ಅತ್ಯಂತ ತುರ್ತು ಕೆಲಸಗಳು ನಮಗೆ ತೊಂದರೆ ಆಗ್ಬಾರ್ದು ಅಂತ, ಅದು ಶವವಾಹನ, ಮುಕ್ತಿ ವಾಹನ ಇರ್ಬೋದು, ಆ ಮುಕ್ತಿ ವಾಹನವನ್ನ ತಾವು ಹೊರಬಿಟ್ಟಿದ್ದೀರಿ. ಇನ್ನ ಎಷ್ಟೋ ಜನ ಹೊರಗುತ್ತಿಗೆ ನೌಕರರದ್ದು, ಯಾಕೆಂದ್ರೆ ಅವ್ರದ್ದು ಒಂದು ಕಾಯಂ ಬೇಡಿಕೆ, ನಾವು ಕೂಡ ನೇರ ಪಾವತಿಗೆ ಬರಬೇಕು ಇಲ್ಲ ಪರ್ಮನೆಂಟ್ ಆಗ್ಬೇಕಂದ್ಬಿಟ್ಟು, ಅದು ಕೂಡ ಆಕ್ಚುಲಿ ಬಂದ್ಬಿಟ್ಟು ಎಲ್ಲ ಒಂದಕ್ಕೊಂದು ಬೆಸೆದುಕೊಂಡಿರೋದ್ರಿಂದ ಅವರು ಕೂಡ ಏನು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಲೋಡರ್ಸ್, ಹೊರಗುತ್ತಿಗೆ loaders, drivers, cleaners, UGD workers, including ಕೆಲವು ಡೇಟಾ ಎಂಟ್ರಿ, ನಮ್ಮ ಡೇಟಾ ಎಂಟ್ರಿ ಆಪರೇಟರ್ಸ್ಗಳು ಕೂಡ ಈ ಒಂದು ಬಾಹ್ಯ ಬೆಂಬಲವನ್ನ ಈ ಒಂದು ಮುಷ್ಕರಕ್ಕೆ ಕೊಟ್ಟಿರೋದು ಕೂಡ ನಾನು ಗಮನಿಸ್ತಾ ಇದ್ದೀನಿ. ಆದ್ರೂ ಕೂಡ ತಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಏನಿದ್ದೀರಿ, ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಹೇಳ್ಬಾರ್ದು ಅದನ್ನ. ಪಾಪಚಿ ನಿನ್ನೆ ರಾತ್ರಿ 12 ಗಂಟೆವರೆಗೂ ದುಡಿದಿದ್ದೀನಿ. ರಾತ್ರಿ 12 ಗಂಟೆವರೆಗೂ ಕೂಡ ಇವತ್ತು ಬೆಳಿಗ್ಗೆ ಮಾಡೋ ಕೆಲಸನ ರಾತ್ರಿ 8 ಗಂಟೆ, 9 ಗಂಟೆ, 10 ಗಂಟೆ, 11 ಗಂಟೆ, 12 ಗಂಟೆವರೆಗೂ ದುಡಿತೀವಿ ಸರ್ ನಮ್ಮ ಸಾರ್ವಜನಿಕರಿಗೆ ಅಂದ್ಬಿಟ್ಟು ರಾತ್ರಿ ಎಲ್ಲ ದುಡಿದಿರೋದು ಕೂಡ ತಾವು ನಾನು ಗಮನಿಸಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಸಾರ್ವಜನಿಕರಿಗೆ ಸೇವೆ ಮಾಡೋ ಮನೋಭಾವನೆಯನ್ನು ಕೂಡ ನಾನು ಪ್ರಶಂಸೆ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಿಮ್ಗೆಲ್ಲರಿಗೂ ಕೂಡ ವಂದನೆಗಳ ಮೂಲಕ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನ ಜೋರು ಚಪ್ಪಾಳೆ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ಪ್ರತಿಭಟನೆ ಅಥವಾ ಮುಷ್ಕರ ಸರ್ಕಾರದ ಗಮನವನ್ನು ಸೆಳೆದಾಗ ಘನ ಸರ್ಕಾರವೂ ಕೂಡ ಸಾಕಷ್ಟು ಯೋಜನೆಗಳನ್ನು ರೂಪಿಸಿಕೊಂಡು ಇದನ್ನ ಶಾಂತಿಯುತ ಪರಿಹಾರವನ್ನು ಯಾವ ರೀತಿ ಮಾಡಬೇಕು, ನಿಯಮಬದ್ಧ ಚೌಕಟ್ಟಿನಲ್ಲಿ ಯಾವ ರೀತಿ ಪರಿಹಾರ ಮಾಡಬೇಕು, ಹೇಗೆ ತಮಗೆಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಈಗಾಗಲೇ ಹಲವಾರು ಮೀಟಿಂಗ್ಗಳು ಸರ್ಕಾರದ ಹಂತದಲ್ಲಿ ನಡೀತಾ ಇದೆ. ಅದ್ರ ಪ್ರಕಾರ ಒಂದು ಒಳ್ಳೆ ತೀರ್ಮಾನಗಳು ಕೂಡ ತಮಗೆ ಬರುತ್ತೆ. ತಾವೆಲ್ಲರೂ ಕೂಡ ಬಿಸಿಲಲ್ಲಿ ಕೂತ್ಕೊಂಡಿರೋದು ಕೂಡ ನನಗೆ ನೋವಿದೆ, ಆಯ್ತಾ? ಮಳೆ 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 ಬರೋದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಈಗ ಅಪ್ಪಿತಪ್ಪಿ ಮಳೆ ಒಂದು ನಾನು ದಯಮಾಡಿ ಮಳೆಯಲ್ಲಿ ನೆನಿಬಾರ್ದು. ತಾವೆಲ್ಲರೂ ಕೂಡ ಪಾಲಿಕೆ ಆವರಣದಲ್ಲಿ ಬಂದು ಕೂತ್ಕೋಬೇಕು, ಆಯ್ತಾ? ಬಿಸಿಲಲ್ಲಿ ಜಾಸ್ತಿ ನೆನಿಬಾರ್ದು. ನಮ್ಮ DC admin ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಏನಪ್ಪಾ ಅಂತಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ನಮ್ಮವ್ರಿಗೆ ಅದೆಲ್ಲನೂ ಕೂಡ ಒಂದಷ್ಟು ಮಾಡ್ಕೊಡ್ಬೇಕಂತ. ಶಾಂತಿಯುತವಾಗಿ ತಮ್ಮೆಲ್ಲ ಬೇಡಿಕೆಗಳು ಈಡೇರ್ಲಿ. ಸರ್ಕಾರವೂ ಕೂಡ ತಮ್ಮ ಜೊತೆ ಇದೆ. ಸರ್ಕಾರಕ್ಕೂ ಕೂಡ ನಾವು ತಮ್ಮ ಬೇಡಿಕೆಗಳನ್ನು ನಾನು ಲಿಸ್ಟ್ನ ಕಳಿಸ್ಕೊಟ್ಟಿದ್ದೀನಿ. ಮತ್ತೆ ನಾನು ಕೂಡ ಹಲವಾರು ಕಮಿಟಿಗಳಲ್ಲಿ, ಶಾಶ್ವತ ಕಮಿಟಿಗಳಲ್ಲಿ, ಈ ರೂಲ್ಸ್ನ ಮಾಡೋ ಕಮಿಟಿಗಳಲ್ಲಿ ನಾನು ಮೆಂಬರ್ ಆಗಿರೋದ್ರಿಂದ ಅಲ್ಲೂ ಕೂಡ ಸಭೆ ಸಮಾರಂಭ, ಹೈ ಲೆವೆಲ್ ಮೀಟಿಂಗ್ಗಳು ನಡೆದಾಗ ಸರ್ಕಾರದ ಗಮನವನ್ನು ಸೆಳೆದು ನ್ಯಾಯಬದ್ಧ, ನಿಯಮಬದ್ಧ, ಸಮರ್ಪಕವಾದ ಹಲವಾರು ವರ್ಷಗಳ ತಮ್ಮ ಹೋರಾಟದ ಬೇಡಿಕೆಗಳು ನ್ಯಾಯಯುತವಾಗಿ ಈಡೇರುತ್ತ ಸರ್ಕಾರವನ್ನು ಕೂಡ ಪ್ರಯತ್ನ ಪಡ್ತಾ ಇದೆ. ಅದ್ರ ಜೊತೆಗೆ ನಾವು ಕೂಡ ಅಧಿಕಾರಿ ವರ್ಗದವರು ಕೂಡ ತಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ತಮ್ಮ ಆರೋಗ್ಯ ನೋಡ್ಕೋಬೇಕು. ಯಾಕೆಂದ್ರೆ ಬಿಸಿಲು ಜಾಸ್ತಿ ಇರುತ್ತೆ, ಕೆಲವರಿಗೆ ಊಟ ಆ ಮೆಡಿಸಿನ್ಸ್ಗಳು ತಗೊಂಡಿರೋದಿಲ್ಲ. ಹಾಗಾಗಿ ದಯಮಾಡಿ ತಾವು ಅದನ್ನ ಗಮನಿಸ್ಕೋಬೇಕು. ಆರೋಗ್ಯ ಬಹಳ ಮುಖ್ಯ. ನಾವೆಲ್ಲ ನೋಡ್ತಾ ಇದೀವಿ ಈಗ ಅಲ್ವಾ ಎಲ್ಲ ಕಡೆ. ಸೊ ಹಾಗಾಗಿ ದಯಮಾಡಿ ನನ್ನ ಎಲ್ಲ ನಮ್ಮ ಪೌರಸೇವಾ ನೌಕರರ ಪಾಲಿಕೆಯ ಸಂಘದವರಿಗೆ ವಿನಂತಿ ಮಾಡ್ಕೊಳ್ತಾನೆ, ಯಾರು ಟ್ಯಾಬ್ಲೆಟ್ಗಳು ತಗೊಳ್ಳೋಂಥವ್ರು, ಸ್ವಲ್ಪ ವಿಶ್ರಾಂತಿ ಬಯಸುವಂಥವ್ರು, ಸ್ವಲ್ಪ ಹೆಲ್ತ್ ಇಲ್ಲದ ಇದ್ದವ್ರಿಗೆ ದಯಮಾಡಿ ಸ್ವಲ್ಪ ಅವರಿಗೆ ಸಹಕಾರ ಮಾಡ್ಕೊಡ್ಬೇಕು. ಯಾಕೆಂತಂದ್ರೆ ಕಂಟಿನ್ಯೂಸ್ ಆಗಿ 5 ಅವರ್ 6 ಅವರ್ ಕೂತ್ಕೊಂಡಾಗ ತಮ್ಮ ಆರೋಗ್ಯದ ಮೇಲೆ ಇದಾಗಬಾರ್ದು ಅಂತ ನಾನು ತಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ತಮಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸರ್ಕಾರವು ಕೂಡ ತಮ್ಮ ಜೊತೆ ಇದೆ. ಎಲ್ಲ ನಿರ್ಧಾರಗಳನ್ನ ನಿಯಮಾನುಸಾರ ಸಂದರ್ಭಾನುಸಾರ ಬಗೆಹರಿಸುತ್ತೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸ್ತಾ ಮಾತು ಮುಕ್ತಾಯ ಮಾಡ್ತಾ ಇದ್ದೇನೆ.